ಈ ನಡಬರ್ಗಾಯ್ತು, ಮೊದಲು ಹುಟ್ಟುದ್ಲೆ ಹೀಗದ ಹುಟ್ಟುದ್ಲೆ.
ಹೌದು,
ಹ್ಮ್
ಲೆಫ್ಟ್.
ಡಾಕ್ಟರ್ ಏನಂದ್ರೆ ನಿಮ್ಗೆ
ಆಪರೇಷನ್ ಆಗೈತಿ,
ಆಪ್ಷನ್ ಆಗಬೇಕಾದ್ರೆ ಹಾಗೆ
ಆಗೈತಿ, ಆಗೈತಿ. ಪೂರ್ತಿ ಹಿಂಗೈತಿ, ಚಮಡ ಉಳ್ಕೊಂಡಿಲ್ಲ. ಆಪರೇಷನ್ ಮಾಡಿ
ನರ ತೊಡೆ ಇದ್ದಂಗ ಏನು ಪೋಲಿಯೋ ಅಟ್ಯಾಕ್ ಆಯಿತು?
ಪೋಲಿಯೋ ಅಂತ ಏನಿಲ್ಲ,
ಪೋಲಿಯೋ
ಬಾಯಿ ಬರ್ತಾನೆ.
ಅಲ್ಲಿ ಇರ್ಲಿ, ಆಗೋದಾಗೈತಿ. ಈಗ ಡಾಕ್ಟರ್ ಮೂರ ಮುಖ್ಯ ಮಾಡೇ ಬಿಟ್ಟ.
ಭಾಳ ತ್ರಾಸ್ನಾಗ.
ಹಂಗ್ಯಾಂಗ ನೀವು ಉಣ್ತಿ, ಹಂಗ್ಯಾಂಗ ನೀನು ಒಂದು ವ್ಯಾಯಾಮ ಪಾಯ ಮಾಡ್ಕೊಂತೀರೋ ಅಡ್ಡಾಡ್ಕೊಂತೀರೋ, ಹಂಗ ನೀನು ತಾಕತ್ತು ಬರ್ತೈತಿ. ಹ ನೀ ಹಂಚ್ಕೊಂತ ಊಟ ಮಾಡಿದಿ, ಹಂಚ್ಕೊಂತ ಅಡ್ಡಾಡಿದಿ ಅಂದ್ರೆ ಅದು ಹಿಂಗ ಆಗ್ತೈತೆ.
ಹಂಗಾರೆ ಒಂದ್ಸಲ ನೋಡ್ರಿ ಉಣ್ಣಾಕ ಅದು ಒಂದಿಟ್ಟು ಬರ್ರಿ ಅಂತ ಹೇಳಿ.
ಹ ಮಸ್ತ್ ಊಟ ಮಾಡ್ಬೇಕು, ಮನ್ಯಾಗ ಯಾರು ಇಲ್ದಾಗ ಕದ ಹಾಕೊಂಡು ವ್ಯಾಯಾಮ ಮಾಡ್ಬೇಕು. ಆ ವ್ಯಾಯಾಮ ಮಾಡೋದ್ರಲ್ಲಿ ಪರಿಣಾಮ ಐತಿ. ಇದೇನು ಯಾವ ಕಾಡಾಟ ಅಲ್ಲ ಇದು. ಅವನ ಹುಟ್ಟಿದಂಥದ್ದು ಇದ್ರೆ ಕೊಡ್ರಿ, ನನ್ನ ಕೈಗೆ ಹೇಳ್ತೇನೆ. ಅವ ಹುಟ್ಟಿದಂಥ ದಿವಸ, ನಕ್ಷತ್ರ,
ಬುಧವಾರ ಬುಧವಾರ ಮೂರು ಆರು ಮೂರು
ಅದು ತಾರೀಖ್ ಜಾಸ್ತಿ ಇರ್ತಾವ ಎಲ್ಲರಿಗೂ, ವಾರ ಜಾಸ್ತಿ ಇರ್ತಾವ.
ಹನ್ನೆರಡು.
ನಕ್ಷತ್ರ, ತಿಥಿ ಮತ್ತು ಮಿತಿ.
ಹೇಳು.
ನಕ್ಷ ಶಿವರಾಶಿ ಮಕ ನಕ್ಷತ್ರ, ಮಕ ನಕ್ಷತ್ರ ಶಿವರಾಶಿ.
ಸಿಂಹರಾಶಿ ಸಿಂಹರಾಶಿ
ಮಘ ನಕ್ಷತ್ರ,
ಹೌದು, ಶಿವರಾಶಿ.
ಸಿಂಹರಾಶಿ.
ಶಿವರಾಶಿ. ಹಾ, ಎಷ್ಟನೇ ಚರಣದಾಗ ಹುಟ್ಟಿಯಪ್ಪ?
ತೊಂಬತ್ತಾರನೇ
ಚರಣದವು ನಾಲ್ಕು ಚರಣ.
ಚರಣ.
ಶರಣ.
ರಾತ್ರಿ ಬೆಳಗಾವಲ್ಲೇ ಎರಡು ಚರಣ, ಹಗಲಿ ಎರಡು ಚರಣ.
ಬುಧವಾರ ಮಧ್ಯ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ.
ಹಾ. ಮಧ್ಯಾಹ್ನ ಹನ್ನೆರಡು ಗಂಟೆಲಿಂದ ಒಂದು ಒಂದೂವರೆ ಎರಡು ಗಂಟೆ ರಾವ್ ಇರ್ತದೆ. ರಾತ್ರಿ ಹನ್ನೆರಡು ಗಂಟೆಲಿಂದ ಮೂರು ಗಂಟೆ ತನಕ ಭೂಮಿ ಮ್ಯಾಗ ಜಗತ್ತಿನೊಳಗೆ ರಾವ್ ಅಡ್ಡಾಡ್ತದೆ. ಹಗಲಿನೂ ಹಂಗೆ ಮಧ್ಯಾಹ್ನ ಬಾರಲ್ಲಿಂದ ಒಂದೂವರೆ ಎರಡು ಗಂಟೆ ತನಕ ರಾವ್ ಇರ್ತದೆ. ನೀನು ಆ ಟೈಮ್ನಾಗ ಹುಟ್ಟಿ ಅದಕ್ಕೊಂದು ಸ್ವಲ್ಪ ದೋಷ ಬಂದ್ಬಿಡ್ತದೆ. ಅದನ್ನ ಮಾಡ್ಬೇಕಾಗಿತ್ತು ಯಾರ ಕಡೆಯಿಂದ ದೋಷ ಆಗ ನಿವಾರಣೆ ಮಾಡಿಬಿಡ್ಬೇಕು ಅದನ್ನ.
ಅವ್ರ ಅಪ್ಪಾಜಿ ಇದ್ದಂಗೆಲ್ಲ ಮಾಡ್ತಿದ್ರು ಅವರು.
ಇಲ್ಲ, ನಕ್ಷತ್ರ ದೋಷ ಹಿಡ್ಕೊಂಡ್ ಕುಂತು ಅಂದ್ರೆ ಬಾಯಿ ಮಠ ಹಿಡ್ಕೊಂಡ್.
ಏನ್ ಮಾಡ್ಬೇಕು?
ಇದಕ್ಕೆ ಡಾಕ್ಟರ್ ಏನ್ ಮಾಡ್ಬಿಡ್ತಾನ, ಅದಕ್ಕೆ ನರದ ದೋಷ ಐತಿ, ಅದ ಐತಿ, ಇದ ಐತಿ ಅಂತ ಬರ್ತಾವ. ಅವ್ನು ಸಾವುಕಾರ ಆಗ್ಬಿಡ್ತಾನ.
ಈಗ ಏನ್ ಮಾಡ್ಬೇಕು?
ಮೇನ್ ಪಾಯಿಂಟು ಮಠ ಮಠ ಮಧ್ಯಾಹ್ನ ಹನ್ನೆರಡುವರೆ ಅಲ್ಲಿ ರಾವ್.
ಹನ್ನೆರಡು.
ಆ ರಾವ್ ನಿನ್ನ ಹಿಡ್ಕೊಂಡದಿಲ್ಲ ಹೊರತಾಗಿ ದೇವ್ರು ಹಿಡ್ಕೊಂಡಿಲ್ಲ. ಅದ ನಿನ್ನ ಮನುಷ್ಯನ ಮೋರಮತಿ ಮಾಡೈತಿ.
ಮಾಡ್ಬೇಕಾಗಿತ್ತು ಹಂಗೆ ಶಾಣ ಇರ್ಲಿ, ಆಗೋದಾಗೈತಿ ಈಗ, ಮುಂಚೆ ಹೋಗೈತಿ ಈಗ. ಹುಟ್ಟಿದ ಮೂರು ತಾಸಿನಾಗ ಮಾಡಬೇಕು, ಮೂರು ದಿವಸದಾಗ ಮಾಡಬೇಕು, ಮೂರು ವಾರದಾಗ ಮಾಡಬೇಕು, ಮೂರು ತಿಂಗಳದಾಗ ಮಾಡಬೇಕು. ಇದು ತಪ್ಪಂದ್ರೆ ಆರು ತಿಂಗಳ ಆರು ವರ್ಷ, ಹನ್ನೆರಡು ತಿಂಗಳ ಹನ್ನೆರಡು ವರ್ಷ ಅಟ್ರೊಳಗ ಮಾಡಿಬಿಟ್ರೆ ಆ ಕೂಸು ಪಾರಾತಂತ. ಮಾಡೇ ಇಲ್ಲ, ಬ- ಮಾಡಿಲ್ಲ ನೀವು. ಡಾಕ್ಟರ್ ಕಡೆ ಹೋಗಿರಿ, ಸ್ವಾಮಿ ಗುರುಬೋದು ತಗೊಂಡ್ರಿ ಅಷ್ಟೇ.
ಇನ್ನು ಆಪರೇಷನ್ ಆಗಿದ್ದು ಹೇಳ್ತಿಲ್ಲ ರೀ.
ಆ ನಕ್ಷತ್ರ ಚೂಡಾಮಣಿ ಒಳಗ ಮಗ ನಕ್ಷತ್ರ ಬುಧವಾರ ಬಂದ್ರೆ ಬುಧವಾರ ಚಲೋ, ಗಂಡು ಮಗ ಹುಟ್ಟಬೇಕು. ಮಧ್ಯಾಹ್ನ ಹನ್ನೆರಡುವರೆಗೆ ಅದಕ್ಕೆ ಎರಡನೇ ಚರಣ ಅಂತಾರೆ.
ಇದು ಹನ್ನೆರಡು
ಎರಡನೇ ಚರಣದಾಗ ಮಧ್ಯಾಹ್ನದಾಗ ರಾವ್ ಇರಲೇಬೇಕು.
ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ಹನ್ನೆರಡು ನಿಮಿಷ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ.
ಹ್ಮ್ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ಅಲ್ಲಮ್ಮ, ಹೇಳ್ತೀನಲ್ಲ, ಮಧ್ಯಾಹ್ನದಾಗ ಹನ್ನೆರಡು ಗಂಟೆಲಿಂದ ಹಿಡಿದು ಎರಡು ಗಂಟೆ ತನನು ರಾವ್ ಭಾರಿ ಇರ್ತದೆ.
ಹ್ಮ್. ಹಾಂ
ಅದ ಶ್ರೀಕಾರ ರಾವ್ ಶುರು ಆಗೈತಿ, ಹುಟ್ಟ್ಯಾನವ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ.
ಹಾಂ
ರಾತ್ರಿ ಅಂದ್ರೆ ಮತ್ತಿಟ್ಟ ರಾವ್ ಆಗತ್ತೆ, ರಾತ್ರಿ ಹನ್ನೆರಡು ಗಂಟೆ ಕೂತದ. ಹಗಲಿ ಸ್ವಲ್ಪ ಬೆಳಕಿನ ಪ್ರಭಾವ ಇರ್ತೈತೆ, ರಾತ್ರಿ ಬೆಳಕಿನ ಪ್ರಭಾವ ಇರುದಿಲ್ಲ, ಮತ್ತಿಟ್ಟ ರಾವ್ ಆಗತ್ತೆ.
ಸ್ವಲ್ಪ ಅಮಾವಾಸ್ಯೆ
ಈಗಾದ್ರೂ ಹಗಲಿ ಹುಟ್ಟಿ ಅಲ್ಲ, ಅದು ಒಂದು ಭಾಳ ಚಲೋ. ಅದಕ್ಕೇನಾದ್ರು ದೋಷ ಅಂದ್ರೆ ಯಾರ ಕಡೆ ಮಾಡಿಸ್ಬಿಡ್ರಿ. ಐದು ದೋಷ, ಆ ರಾವಿನ ದೋಷ ಐತಿ.
ಅಮಾವಾಸ್ಯೆ ಇದ್ದಾಗ ಏನು ಮಾಡ್ತಿದ್ದಿಲ್ಲ.
ಅಂದ್ರೆ ಮದ್ದು ಸಮಾಜ ಅಮಾವಾಸ್ಯೆ.
ಅಕ್ಕಾರ ಅಕ್ಕಾರ ಒಂದ್ ದಿವಸ ಕರ್ಕೊಂಡು ಹೋಗಿ ಬರಲಿ hebballiಗೆ, ಅವ್ರು ಹೇಳ್ತಾರೆ ಅವ್ರ ಪ್ರಕಾರ ಮಾಡಿ.
ಮರುದಿವ್ಸ ಅಮಾವಾಸ್ಯೆ ಮರುದಿವ್ಸ ಅಮಾವಾಸ್ಯೆ ಇತ್ತು, ಗಣಪನ ಅಮಾವಾಸ್ಯೆ ಗಣಪನ ಅಮಾವಾಸ್ಯೆ ಇತ್ತು. ಬೆಸ್ತ ಗುರುವಾರ ಅಮಾವಾಸ್ಯೆ ಇತ್ತು, ಬುಧವಾರ ಶ್ರಾವಣ ಕಡೆ ದಿವಸ.
ಅಮಾವಾಸ್ಯೆ ಇತ್ತನ್ರಿ ಇವಾಗ?
ಹ್ಞೂ, ಮರುದಿವ್ಸ ಅಮಾವಾಸ್ಯೆ ಇತ್ತು.
ಇವಾಗ ಹುಟ್ಟಿದಾಗ
ಹ್ಞೂ ರೀ, ಮರುದಿವ್ಸ ಇತ್ತು.
ಅಮಾವಾಸ್ಯೆ ದಿವಸ ಗಂಡು ಮಕ್ಕಳು ಹುಟ್ಟಬೇಕು ಖರೆ, ನಕ್ಷತ್ರ ಒಂದು ಅಡ್ತಾರ.
ನಾವೆಲ್ಲ ಒಂದು ಅಮಾವಾಸ್ಯೆ ಗಂಡು ಚಲೋ ಅಂತ
ಅಮಾವಾಸ್ಯೆ ದಿವಸ ಗಂಡು ಮಕ್ಕಳು ಹುಟ್ಟಿದ್ರೆ ಚಲೋ.
ಇತ್ತು ಪಾದ್ಯ.
ಹುಣ್ಣಿ ಹುಣ್ಣಿಮೆ ದಿವಸ ಹೆಣ್ಣು ಮಕ್ಕಳು ಹುಟ್ಟಬೇಕು, ಅಮಾವಾಸ್ಯೆ ದಿವಸ ಗಂಡು ಮಕ್ಕಳು ಹುಟ್ಟಬೇಕು. ಆದ್ರ ವಾರ ಚಲೋ ಐತಿ.
ಯಾರು ಕುಂದ್ರದಿಲ್ಲ, ಯಾರು ಕುಂದ್ರದಿಲ್ಲ.
ಅದಕ್ಕೆ ನಕ್ಷತ್ರ ಹುಟ್ಟಿದ ವೇಳೆ ಸುಮಾರು ಆಗಲಿ ತಕ್ಕದೇ ಐತಿ.
hebballi ಹೋಗಿ ಬರ್ತೈತಿ.
ನಾ ಏನ್ ಹೇಳಿದೆ, ಮನುಷ್ಯನ ಪ್ರಯತ್ನಕ್ಕ ಕಲಸದೆ ಕಾಡು ಕಲಸದೆ ದೇವರಾಗಿ ಪೂಜೆ ಮಾಡಕಟ್ಟಾರ.
ಹಾಂ.
ಹಂಗ ನೀ ಮನುಷ್ಯ ಬೇಕಾದಂಗ ನೀನು ಪ್ರಯತ್ನಕ್ಕೆ ಶುದ್ಧ ಹಾಕಬೇಡ.
ಹಾಂ, ಒಲೆ.
ತಿಕ್ಸೋದು, ಎಣ್ಣೆ ಹಚ್ಚೋದು, ನೀರು ಹಾಕೋದು, ವ್ಯಾಯಾಮ ಮಾಡೋದು ಮನ್ಯಾಗ, ಹಿಂಗೆಲ್ಲ ಮಾಡಿಕೊಡ್ತಾರೆ. ಹ?
ಸ್ವಲ್ಪ ಇವತ್ತ ಸ್ವಲ್ಪ ಹೇಳ್ದ ಹೆಂಗ ಆಗುತ್ತೆ?
ಅಲ್ಲಮ್ಮ, ಇಟ್ಟಂತೂ ನಾ ಹೇಳೀನಿ.
ಅಕ್ಕಾರ.
ಇ- ಇನ್ನು ನೀನು ಮುಂದೂದ್ ಹೇಳ್ಬೇಕಾದ್ರೆ ಅಲ್ಲಿ ಗದ್ದಿಗೆ ಮ್ಯಾಗ ಹೇಳ್ತಾನ, ಬಂದು ಹೋಗ್ರಿ.
ಅಕ್ಕ, ಅಕ್ಕಾರ.
ಒಂದ್ಸಲ ಒಂದ್ಸಲ ಬಾ.
ಗದ್ದಿಗೆ ಮ್ಯಾಗ ಹೇಳ್ತಾನ, ಬಂದು ಅವನು ಮುಂದೆ ಅವನು ಹಣೆ ಬರನ ಹೇಳ್ಬಿಡ್ತಾನ, ಬಂದು ಹೋಗ್ರಿ.
ಒಂದ್ಸಲ ಒಂದ್ಸಲ ಬಿಟ್ಟು ನಾಲ್ಕು ಸಲ ಬರ್ಬೇಕು.
ಒಂದ್ಸಲ ಬಂದ.
ಹ, ಈಗಂತೂ ಪ್ರಯತ್ನ ಮಾಡಪ್ಪ. ವಯಸ್ಸತಿ ನೀನು ಈ ಸದ್ಯಕ್ಕೆ ಹತ್ತು ಕೋಳಿ ತಿಂದು ಹನ್ನೊಂದು ಕೋಳಿ ಹೇಳು ವಯಸ್ಸೈತಿ, ಬೇಕಾದಂಗೆ ಸುದ್ದಾಕಿ.
ಬರ್ರಿ.
ಅದಕ್ಕೆ ವ್ಯಾಯಾಮ ಅಂತಾರೆ, ರನ್ನಿಂಗ್ ಅಂತಾರೆ.